ಆರೋಗ್ಯ ಕೇಂದ್ರದ ಬಳಿಯಲ್ಲಿ ಹೊಸದಾಗಿ ಶಿಶು ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಬರುವ ಅಂಗನವಾಡಿ ಕೇಂದ್ರಕ್ಕೆ ಆವರಣ ಮಾಡಲಾಗಿದ್ದು, ಲೋಕೋಪಯೋಗಿ ಇಲಾಖೆ ರಸ್ತೆ ಚರಂಡಿ ಸರಿ ಮಾಡುವ ನೆಪದಲ್ಲಿ ಚರಂಡಿ ನೀರನ್ನು ಆವರಣಕ್ಕೆ ಬಿಟ್ಟು ಅಪಾಯಕ್ಕೆ ಅವಕಾಶ ಮಾಡಿದ್ದಾರೆ. ಆಸ್ಪತ್ರೆ ಭಾಗದಲ್ಲಿ ರಸ್ತೆಯಲ್ಲಿ ನೀರು ನಿಲ್ಲುವ ಕಾರಣಕ್ಕೆ ಚರಂಡಿಯನ್ನ ಮಾಡುವ ಕಾಮಗಾರಿ ನಡೀತಿದ್ದು, ಆಸ್ಪತ್ರೆ ಬಳಿಯಲ್ಲಿ ಚರಂಡಿಯನ್ನ ಮುಖ್ಯ ರಸ್ತೆಗೆ ಚರಂಡಿ ಜೋಡಿಸುವ ಬದಲು ಅಂಗನವಾಡಿಯ ಆವರಣಕ್ಕೆ ನೀರು ಬರುವಂತೆ ಮಾಡಲಾಗಿದ್ದು, ಅಂಗನವಾಡಿ ಶಾಲಾ ಕಟ್ಟಡ ಇದರಿಂದ ತೊಂದರೆಗೊಳಗಾಗಿದೆ.